ಎಲ್ಲರಿಗೂ ಸ್ವಾಗತ ನಮ್ಮ ಸಂಸ್ಕೃತಿ ಚಾನೆಲ್ಗೆ. ಇವತ್ತು ಏನು ಹೇಳ್ತಾ ಇದ್ದೇನೆ ಅಂದರೆ, ಇನ್ನೇನು ಶ್ರಾವಣ ಮಾಸ ಬರ್ತಾ ಇದೆ. ಶ್ರಾವಣ ಮಾಸ ಬಂದರೆ ಹಬ್ಬಗಳ ಸುರಿಮಳೆ, ಒಂದ್ರ ಮೇಲೆ ಒಂದು ಹಬ್ಬಗಳು ಬರ್ತಾ ಇರ್ತವೆ. ಅದರಲ್ಲೂ ಈಶ್ವರ ಪೂಜೆ ಮಾಡಿದರೆ ಒಂದು ತಿಂಗಳು ಶ್ರಾವಣ ಮಾಸ ತುಂಬ ಜನ ಮಾಡ್ತಾರೆ, ಕೆಲವೊಂದು ಜನ ಮಾಡೋದಿಲ್ಲ. ಈಶ್ವರ ಪೂಜೆಯಿಂದ ಮಾಡುವ ಹೇಗೆ ಮಾಡಬೇಕು ಮತ್ತು ಅದರಿಂದ ಏನಾಗುತ್ತೆ, ಏನು ಫಲ ಸಿಗುತ್ತೆ ಅಂತ ಹೇಳ್ತಾ ಇದ್ದೇನೆ. ಒಂದು ತಿಂಗಳು ಶ್ರಾವಣ ಮಾಸ ಈಶ್ವರನ ಪೂಜೆ ಮಾಡಬೇಕು. ದಿನಾಲು ಶಿವಲಿಂಗಕ್ಕೆ ನೀರನ್ನ ಹಾಕ್ತಾ ಬರಬೇಕು. ತುಂಬ ಒಳ್ಳೆಯದಾಗುತ್ತೆ, ಮನಸ್ಸಿಗೆ ಶಾಂತಿ ನೆಮ್ಮದಿ ಸಿಗುತ್ತೆ. ಈ ಶ್ರಾವಣ ಮಾಸದಲ್ಲಿ ಎಲ್ಲ ದೇವರು ಭೂಮಿಯ ಮೇಲೆ ಬಂದಿರುತ್ತಾರೆ. ಅದಕ್ಕೆ ನೀವು ಶಿವನ ಪ್ರಾರ್ಥನೆ ಮಾಡಿ, ಭೋಳಾಶಂಕರನು ಬೇಗನೆ ವರಗಳನ್ನು ನೀಡುತ್ತಾನೆ. ಮತ್ತು ನಮ್ಮ ಏನೇ ಮನಸ್ಸಿನ ಕೋರಿಕೆಗಳಿದ್ದರೂ ಈ ಶ್ರಾವಣ ಮಾಸದಲ್ಲಿ ನೀವು ಯಾವ ದೇವರ ನಡ್ಕೊಳ್ಬೋದು. ಲಕ್ಷ್ಮೀ ಪೂಜೆಗೆ ತುಂಬ ಜನ ಮಾಡ್ತಾರೆ ಮತ್ತು ಗಣೇಶನ ಪೂಜೆ ಮಾಡ್ತಾರೆ ಮತ್ತು ಪಂಚಮಿಗೆ ನಾಗದೇವರ ಪೂಜೆ ಮಾಡ್ತಾರೆ. ಎಲ್ಲರೂ ಬಳೆ ಇಟ್ಕೊಳ್ಳೋದು. ಶ್ರಾವಣ ಮಾಸ ತುಂಬ ಚೆನ್ನಾಗಿ ಇರುತ್ತೆ. ಶ್ರಾವಣ ಮಾಸ ದಸರಾ ಹಬ್ಬಗಳಲ್ಲಿ, ನವರಾತ್ರಿ ದಿನಗಳಲ್ಲಿ ಒಂದು ತಿಂಗಳು ಶ್ರಾವಣ ಮಾಸ ತುಂಬ ಚೆನ್ನಾಗಿರುತ್ತೆ. ಸ್ವರ್ಗದ ಭೂಮಿಯಲ್ಲಿ ಬಂದು ಇದ್ದಂಗೆ ಎಲ್ಲ ದೇವರ ಗುಡಿಗಳಲ್ಲಿ ನೋಡ್ಬೋದು. ಎಲ್ಲ ಕಡೆ ತುಂಬ ಚೆನ್ನಾಗಿರುತ್ತೆ. ಮಾಡಲು ಸಾಧ್ಯವಾಗಲ್ಲ ಅಂದರೆ ಶ್ರಾವಣ ಮಾಸ ಒಂದು ತಿಂಗಳಾದರೂ ಮೋಸ ಮಾಡೋದು, ಸುಳ್ಳು ಹೇಳೋದು, ಅನ್ಯಾಯ ಇನ್ನೊಬ್ರಿಗೆ ಅನ್ಯಾಯ ಮಾಡೋದು ಮಾಡಬಾರ್ದು. ದೇವರ ಪೂಜೆ ಮಾಡೋದಿಲ್ಲದ ಪರವಾಗಿಲ್ಲ, ಆದರೆ ಮೋಸ ಮಾಡೋದು, ಸುಳ್ಳು ಹೇಳೋದು, ಏನೋ ಅಪರಾಧ ಕೆಲಸಗಳನ್ನು ಮಾಡದೆ ಇರೋದರಿಂದ ತುಂಬ ಒಳ್ಳೆಯದು. ಶ್ರಾವಣ ಮಾಸದಲ್ಲಿ ಪ್ರಾಣಿ ಹಿಂಸೆ ಆಗಲಿ ಮಾಡಬಾರ್ದು. ನೋಡಿದರೆ ಯಾವಾಗಲೂ ಅನ್ಯಾಯ ಮೋಸ ಮಾಡಬಾರ್ದು. ಶ್ರಾವಣ ಮಾಸದಲ್ಲಿ ಅಪ್ಪಿ ತಪ್ಪಿಯೂ ಮಾಡಬಾರ್ದು. ಶಿವಲಿಂಗಕ್ಕೆ ದಿನಾಲು ಒಂದು ತಾಮ್ರ ತಂಬಿಗೆಯಲ್ಲಿ ನೀರನ್ನ ತಗೊಂಡು ಪೂಜೆನ ಮಾಡಿ ಶುದ್ಧ ನೀರಿನಿಂದ ದೇವರಿಗೆ ಅರ್ಪಿಸಬೇಕು ಲಿಂಗದ ಮೇಲೆ. ಮತ್ತು ಸಾಧ್ಯವಾದರೆ ದೀಪನ ಹಚ್ಚಬೇಕು. ದಿನಾಲು ಒಂದು ತಿಂಗಳು ನೀರನ್ನ ಹಾಕಿ ದೀಪ ಹಚ್ಚಿ ಬರೋದ್ರಿಂದ ನಿಮ್ಮ ಮನಸ್ಸಿನ ಕೋರಿಕೆಗಳು ಈಡೇರುತ್ತವೆ. ಒಳ್ಳೆಯ ಶಾಂತಿ ನೆಮ್ಮದಿ ಜೀವನ ಸಿಗುತ್ತೆ. ದಿನಾಲು ನಿಮಗೆ ಆಗೋಲ್ಲ ಅಂದರೆ 21 ದಿನ ಆದರೂ ಹಾಕಬೇಕು, ಇಲ್ಲ ಅಂದರೆ 11 ದಿವಸ ಆದರೂ ಹಾಕ್ಬೋದು. ನೋಡಿದ್ರೆಲ್ಲ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇದೇ ಥರ ವಿಡಿಯೋಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಮಾಡಿದಂಥ ಎಲ್ಲರಿಗೂ ನನ್ನ ಧನ್ಯವಾದಗಳು. ವೀಳ್ಯದೆಲೆ ಬೀಡನ್ನು ಹೇಗೆ ಹಾಕಬೇಕಂತ ಹಾಕಿದ್ದೇನೆ. ಲಕ್ಷ್ಮೀ ಪೂಜೆ ಮಾಡಿದ ನಂತರ ವೀಳ್ಯದೆಲೆ ಬೀಡ ಇಟ್ಟಿದ್ರೆ ತುಂಬ ಒಳ್ಳೆಯದು, ದಾಂಪತ್ಯ ಜೀವನ ಚೆನ್ನಾಗಿರುತ್ತೆ. ಲಕ್ಷ್ಮೀ ನಾರಾಯಣ ಇಬ್ಬರಿಗೆ ಒಂದೊಂದು ಬೀಡನ ಹಾಕಬೇಕು. ಅದು ಯೂಟ್ಯೂಬ್ನಲ್ಲಿದೆ ನೋಡಿ. ವಿಡಿಯೋ ನೋಡಿದ್ದಕ್ಕೆ ಎಲ್ಲರಿಗೂ ಧನ್ಯವಾದಗಳು.